ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ.
ಚಲೋ ಕೆಟ್ಟದ್ದು ಇಷ್ಟ ತೊಗೊಂಡು
ನಾನಿವತ್ತು ಕರಿಬೇವು ಕೃಷಿ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಏನು ಮಾಡೋಕ್ಕಾಗಲ್ಲ.
ಕರಿಬೇವು ಕೃಷಿ ಏನಪ್ಪ ಅಂತಂದರೆ, ಇದು ಆಲ್ಮೋಸ್ಟ್ ಆಲ್ ಕಪ್ಪು ಭೂಮಿಯಲ್ಲಿ ಬೆಳೆಯೋಕ್ಕೆ ತುಂಬ ಸೂಕ್ತ.
ಅಜ್ಜರು ಅವ್ರು ಇವರು ಅವ್ರ
ನಾನು ಈ ರೈತರನ್ನ ಭೇಟಿಯಾಗಿದ್ದೀನಲ್ಲ, ನಮ್ಮ ರೈತರು ವಿಡಿಯೋಸ್ ಕೂಡ ಮಾಡಿದ್ದೀನಿ. ರೈತರು ಏನು ಹೇಳ್ತಾರಪ್ಪ ಅಂತಂದರೆ, ಮಸಾರಿಕ್ಕಿಂತ ಕರಿಬೇವು ಹಾಕೋ ಸೂಕ್ತ, ಇದು ಏನಂತಾರಲ್ಲ, ಕಪ್ಪು ಭೂಮಿ ಇದ್ದರೆ ಒಳ್ಳೇದು, ಏರಿ ಭೂಮಿ ಇದ್ದರೆ ಒಳ್ಳೇದು ಅಂತಾರೆ.
ಹೌದು. ಅವ್ರು ಒಂದೇ ಸಲ ಬಂದಂಗೆ ಇಲ್ಲಾದ್ರಮ್ಮ ಕೆಲಸ ಮಾಡಕತ್ರ ಹೌದು.
ಮಸಾರಿಲಿ ಕೂಡ ಹಾಕಿದಾರೆ, ಚಲೋ ಆಗಿದಾವೆ. ಆದ್ರೇನಪ್ಪ ಸ್ವಲ್ಪ ಅದರಲ್ಲಿ ಎರಿ ಮಣ್ಣು ಮಿಕ್ಸ್ ಇದ್ರೆ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತೈತಿ.
ಫಸ್ಟ್ ಅವ್ರನ್ನ ಬಂದು ಅಜ್ಜರ್ ಎಲ್ಲಿ ಅದ್ರಿ ಅಂತಂದ್ರೆ ಅವ್ರನ್ನ ಕೈಯಾಗ ಅವರು ಅಜ್ಜಾರ ಇಲ್ಲಪ್ಪ ಅಂತಂದ್ರು. ಯಾಕಪ್ಪ ಏನಾಯ್ತು ಅಂದ್ರೆ, ಅಜ್ಜಾರ ಹಿಂಗೆ
ಸರಿನಾ ರೈತ ಬಾಂಧವರೇ? ಅದಕ್ಕೋಸ್ಕರ ಎರಿ ಮಣ್ಣು ಕಪ್ಪು ಭೂಮಿ ಸೂಕ್ತ ಅಂತ ನನ್ನೊಂದು ಅನಿಸಿಕೆ, ರೈತರಿಗೂ ಅನಿಸಿಕೆ ಕೂಡ ಅದೇ.
ಏನಾಯ್ತು ಅಂತಂದ್ರೆ, ಭಾಳ ದಿವಸ ಆಗಿತ್ತು ಹಂಗೆ ಬಂದಿದ್ದಿಲ್ಲ ಇಲ್ಲಿ ಹಂಗೆ ಹೇಳ್ತಿದ್ರಿ ಎಲ್ಲ ಐತಿ ಅಂದ್ರೆ ಮಠದ ಅಜ್ಜಾರ್ ಅಂತ ಅಂತಂದ್ರೆ ಕಟ್ಟ ಎದ್ದು ಬಂದ್ರಿ ಅವರು.
ಈ ಒಂದು ಕರಿಬೇವು ಬೀಜ ಎಕರೆಗೆ ಎಷ್ಟು ಹೋಗುತ್ತಪ್ಪ ಅಂತಂದ್ರೆ 2ರಿಂದ 3 kg ಹೋಗ್ತದೆ. 2ರಿಂದ 3 kg ಹೋಗ್ತದೆ. ಇದನ್ನು ಬಿತ್ತನೆ ಕೂಡ ಮಾಡ್ಬೋದು, ಇಲ್ಲಪ್ಪ ಅಂತಂದ್ರೆ ಬಿತ್ತನೆಗಿಂತ ನಿಮಗೆ ಗೊತ್ತಿದ್ದ ಒಂದು ನರ್ಸರಿಯಲ್ಲಿ ಸಸಿ ಮಾಡಿಸಿ, ಸಸಿ ಮಾಡಿಸಿದ್ರಪ್ಪ ಅಂದ್ರೆ 60ರಿಂದ 70 90 ದಿನ ಬೇಕದು.
ಒಬ್ರು ಯಾರೋ ಈ ಕಡೆ ಬೇರೆ ಕಡೆ ಬರ್ತಾರೆ, ಅವ್ರಿಗೆ ಬೇದಾಡಕತ್ರ ಅವ್ರು. ಬೇದಾಡಕತ್ತಾಗ ಹೌದ್ರಿ, ಆ ಬೇದಾಡಕತ್ತಾಗ ಅವ್ರಿಗೆ ಗೊತ್ತಾಗ್ತದೆ ಇಲ್ರಿ ಅಜ್ಜಾರ ಅಂತಂದು ಒಬ್ರು ಅಂದ್ರಿ.
ಒಂದು 6 ಇಂಚು ಬೆಳೆಯೋಕೆ, ಹೈಟ್ ಬೆಳೆಯೋಕ್ಕೆ 60ರಿಂದ 90 ದಿನದೊಳಗೆ ಒಂದು ಸಸಿ ಆಗುತ್ತೆ.
ಅವಾಗ ಅವರು
ಆ ಸಸಿನ ನಾವು ನೆಡಬೇಕು.
ಹಂಗಾಗಿ ನಿಮ್ಗೆ ಯಾರು ಕೇಳ್ತೀರಿ, ತಪ್ಪಾತ್ರಿ ಅಂತಂದು ಹೇಳಿದ್ರು.
ಹೆಂಗೆ ನೆಡಬೇಕಪ್ಪ ಅಂತಂದ್ರೆ ಸಾಲಿಂದ ಸಾಲಿಗೆ ಒಂದು 10 ಫೀಟ್ ಅಂತರ ಇರಬೇಕು.
ಹೌದ್ರಿ ಹೇಳಿದ್ರು.
10 ಇಲ್ಲ 8 ಫೀಟು ಅಂತರ ಇರಬೇಕು.
ಯಾರು
ಟ್ಯಾಕ್ಟ್ರು ಹೋಗೋಕೆ ನಿಮ್ಗೆ ಉಳುಮೆ ಮಾಡ್ಕೊಳ್ಳೋಕ್ಕೆ ಒಂದು 8 ಫೀಟು ಇಲ್ಲ 10 ಫೀಟು ಇದ್ದರೆ ತುಂಬ ಸೂಕ್ತ.
ಅವ್ರಿಗೆ ಟ್ಯಾಕ್ಟರ್ನ ರೊಕ್ಕ ಗಿಕ್ಕ ಏನು ಕೇಳಂಗಿಲ್ಲ.
ಸಾಲಿಂದ ಸಾಲಿಗೆ.
ಅಜ್ಜವ್ರದ್ದು ಆಸ್ತಿ ಐತಿ ಅಂತಲ್ರಿ.
ಗಿಡದಿಂದ ಗಿಡಕ್ಕೆ 5 ಫೀಟ್ ಅಂತರ ಇರಬೇಕು. 5 ಫೀಟ್ ಅಂತರ ಇದ್ದರೆ ತುಂಬ ಒಳ್ಳೆಯದು.
ಹ್ಞೂ.
ಎಷ್ಟು ಸಸಿಗಳು ಹೋಗ್ತವೆ ಒಂದು ಎಕರೆಗೆ ಅಂತಂದ್ರೆ 1500ರಿಂದ ಒಂದು 1800ವರೆಗೂ ಹೋಗ್ತವೆ. 1500ರಿಂದ ಒಂದು 100 ಹೆಚ್ಚು ಕಮ್ಮಿ ಒಂದು 1600 ಹಿಡ್ಕೊಳ್ರಿ, 1600 ಅಂತ ಕನ್ಫರ್ಮ್ ಆಗಿ ಹೋಗ್ತವೆ ಒಂದು ಎಕರೆಗೆ. ಅಷ್ಟು ಸಸಿಗಳು ಹೋಗ್ತವೆ. ಮತ್ತವರು ಏನಪ್ಪ ಅಂತಂದ್ರೆ ಬೀಜಗಳನ್ನ ನಿಮ್ಗೆ KG ಗಟ್ಟಲೆ ಕೊಡ್ತಾರೆ. ನಮ್ಮ ರಾಜು ಅವರು ಅಂತಂದ್ರೆ ಅವರು ಬೀಜಗಳನ್ನ KG ಗಟ್ಟಲೆ ಕೊಡ್ತಾರೆ. 1200 ರೂಪಾಯಿ KG, ಅಂದರೆ 1200 ರೂಪಾಯಿ KG ಹೆಂಗೆ ಕೊಡ್ತಾರೆ. ನೀವು ಅವ್ರಿಗೆ ಫೋನ್ ಅವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಫೋನ್ ಮಾಡಿದರೆ ಅವರು ನಿಮ್ಮ ಕೊರಿಯರ್ ಮುಖಾಂತರ ಒದಗಿಸ್ತಾರೆ.
ಹ್ಞೂ.
ಸರಿನಾ ರೈತ ಬಾಂಧವರೇ? ಕರಿಬೇವಲ್ಲಿ ಎರಡು ವಿಧಗಳದಾವೆ, ಎರಡು ತಳಿಗಳಿದಾವೆ. ಅಂದರೆ ಬೇಡಿಕೆಯಲ್ಲಿ ಇವಾಗ ಮಾರ್ಕೆಟಲ್ಲಿ ತುಂಬ ಬೇಡಿಕೆಯಲ್ಲಿರೋ ತಳಿಗಳು.
ಚಲೋ ಕೆಟ್ಟ ಈಗ ಗುರು ಏನಪ್ಪ ಅಂತಂದ್ರೆ ಬಂದಂಥ ಭಕ್ತರಿಗೆ ಭಕ್ತಾದಿಗಳು ಯಾವ್ದು ಕೆಟ್ಟದ್ದು ಹೇಳಂಗಿಲ್ಲ ಅವ್ರಿಗೆ.
ಇನ್ನೊಂದು ಏನಪ್ಪ ಅಂತಂದ್ರೆ ಒಂದು ಸೆಂಬಾಗ್ರಾಮ್ ಅಂತಂದು, ಅದು ಸೆಂಬಾಗಾಮ್ ಅದು ತಮಿಳ್ನಾಡಲ್ಲಿ ಪ್ರಸಿದ್ಧ. ಅದು ತುಂಬ ಸುವಾಸನೆ ಇರ್ತೈತಿ, ತುಂಬ ಪ್ರಸಿದ್ಧಿ ಕೂಡ ಇದೆ ತಮಿಳ್ನಾಡಲ್ಲಿ, ತುಂಬ ಹೆಚ್ಚಾಗಿ ಬೆಳೀತಾರೆ.
ಯಾಕಂದ್ರೆ ಅವ್ರು ಎಲ್ಲ ತ್ಯಾಗ ಮಾಡಿ ಬಂದು ಇರ್ತಾರೆ. ಅವ್ರಿಗೆ ಏನು ಆಸೆ ಇರ್ತದೆ
ಅಲ್ಲೆಲ್ಲ ನೋಡಿ.
ಈಗ?
ಇನ್ನೊಂದು ಹೇಳ್ತೀನಿ, ನಮ್ಮ ಕಡೆ ಕಪ್ಪು ಭೂಮಿ ಇದೆ, ಸರಿನಾ?
ಇವ್ರ ಕೈಲಿ ಹೇಳ್ಕೊಂಡಿರ್ತಾರಲ್ಲ, ಅವ್ರಿಗೆ ಆಸೆ ಜಾಸ್ತಿ ಆಗ್ಬಿಡ್ತದೆ.
ಅಲ್ಲಿ ಜಾಸ್ತಿ ಮಸಾರಿ ಭೂಮಿ ಇದೆ. ಮಸಾರಿ ಅಂದರೆ ಕೆಂಪು ಭೂಮಿ ಇದೆ, ಆದರೂ ಕೂಡ ತುಂಬ ಚೆನ್ನಾಗಿ ಬೆಳಿತೈತಿ. ಆ ಒಂದು ಉದ್ದೇಶ ಹೇಳ್ತಾ ಇದ್ದೀನಿ. ಮಸಾರಿ ನಮ್ಮ ಭಾಗದ ಜನ ಏನಂತಾರಪ್ಪ ಅಂದರೆ ಎರಿ ಮಣ್ಣು ಸೂಕ್ತ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಮಸಾರಿ ಇದೆ, ಆದರೂ ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ.
ಅವ್ರಿಗೆ ಜಾಸ್ತಿ ಭಕ್ತಿ ಇರ್ಬೇಕು.
ಸೆಂಬಾಗಮ್ ಅನ್ನೋದೊಂದು ತಳಿ, ಸರಿನಾ? ಸೆಂಬಾಗಮ್ ಒಂದು ತಳಿ.
ಮೂಢನಂಬಿಕೆಗೆ ಇದು ಮಾಡಿಬಿಟ್ರೆ ಏನು ಮಾಡೋದು?
ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಕಸ್ತೂರಿ ಮುರೈ ಅಂತಂದು, ಅದು ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಅಲ್ಲ ಮಹಾರಾಷ್ಟ್ರ ಆಯಿತು, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಪರಿಚಿತ ಅದು.
ಅವ್ರಿಗಂತ
ಅದು ಏನಪ್ಪ ಅಂದರೆ ಹೆಚ್ಚಿನ ಒಂದು ಎಣ್ಣೆ ಅಂಶ ಇರುತ್ತೆ ಅದರಲ್ಲಿ. ಅದು ಕೂಡ ತುಂಬ ಬೆಳಿಬೋದು, ತುಂಬ ಚೆನ್ನಾಗಿ ಇಳುವರಿ ಬರ್ತೈತಿ.
ಟೈಮ್
ಸರಿನಾ ವೀಕ್ಷಕರೇ? ನೋಡಿ ರೈತ ಬಾಂಧವರೇ, ನಿಮ್ಗಿನ್ನೂ ಈ ಕರಿಬೇವು ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂತಂದ್ರೆ ನಾನು ರಾಜು ಅಂತಂದು ಅವ್ರ ನಂಬರ್ ಹಾಕಿರ್ತೀನಿ. ಅವ್ರ ಹತ್ರ ಕರಿಬೇವು ಬೀಜಗಳು ಸಿಗ್ತವೆ.
ಸಾವಿರದ ಕರಿಬೇವು ಬೀಜಗಳು ಸಿಗ್ತವೆ. ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಅವ್ರ ನಂಬರ್ ಇರ್ತೈತಿ. ಏನಪ್ಪ ಅಂತಂದ್ರೆ ಒಂದು ಕೆಜಿಗೆ 1200 ರೂಪಾಯಿ ಇದೆ. ಪರ್ ಕೆಜಿ 1200 ರೂಪಾಯಿ ಕೆಜಿ. ಒಂದು ಎಕರೆಗೆ ಎಷ್ಟು ಖರ್ಚು ಬರ್ತೈತಪ್ಪ ಅಂದ್ರೆ ಹೊಲ ಹದ ಮಾಡೋದ್ರಿಂದ ಗೊಬ್ಬರ ಎಲ್ಲ ಸೇರಿ ಒಂದು 20,000 ರೂಪಾಯಿ ಖರ್ಚು ಬರ್ತೈತಿ. ಸರಿನಾ ರೈತ ಬಂದರೆ? ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಿಮ್ಮ ಸ್ನೇಹಿತರು ಯಾರಾದರೂ ಈ ಕರಿಬೇವು ಕೃಷಿ ಮಾಡ್ಬೇಕನ್ನೋರು ಇದ್ರಪ್ಪ ಅಂದ್ರೆ ಅವ್ರಿಗೆ ರಾಜು ಅಂತ ಅವ್ರ ನಂಬರ್ ಹಾಕಿರ್ತೀನಲ್ಲ, ಅವ್ರಿಗೆ ಫೋನ್ ಮಾಡಿ. ಇನ್ನು ಅವ್ರಿಗೆ ಹೆಚ್ಚಿನ ಮಾಹಿತಿಗಳು ಅವ್ರ ಹತ್ರ ಸಿಗ್ತೈತಿ. ಸರಿನಾ ರೈತ ಬಂದರೆ? ಮತ್ತು ನೀವು ಯಾರು ಕರಿಬೇವು ಕೃಷಿ ಮಾಡ್ಬೇಕಂತಾರಲ್ಲ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.